ಜನ ಮತ್ತು ಜಾತಿ ಗಣತಿಯ ಬಗ್ಗೆ ಒಂದು ಸಭೆಯನ್ನು ನಾವು ಕಂಡಿದ್ದೀವಿ ಬಂದಿದ್ದೀವಿ ಹಿಂದೆ ಕೂಡ ಬೆಂಗಳೂರು ಮಹಾನಗರದಲ್ಲಿ ಒಂದು ದುಂಡು ಮೇಜಿನ ಸಭೆಯಾಯಿತು ಅಲ್ಲಿ ವಿಷ್ಣುಕಾಂತ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಚೆನ್ನಾಗಿ ನಡೀತು ಅದಾದಮೇಲೆ ಭಾರತೀಯ ವಿದ್ಯಾಭವನದಲ್ಲಿ ನ್ಯಾಯಮೂರ್ತಿಗಳಾದ ನಿವೃತ್ತ ನ್ಯಾಯಮೂರ್ತಿಗಳಾದ ನಮ್ಮ ಭಕ್ತವತ್ಸಲಮ್ಮ ಅವರು ಮತ್ತು ಕೇಂದ್ರ ಮಂತ್ರಿಗಳಾದಂತಹ ಭೂಪೇಂದ್ರ ಯಾದವ್ ಅವರು ಮುಕುಣಪ್ಪನವರು ಇವರ ಒಂದು ನೇತೃತ್ವದಲ್ಲಿ ಒಂದು ಒಳ್ಳೆಯ ಸಭೆ ಕೂಡ ಆಯಿತು ಒಟ್ಟಾರೆ ಏನಾಗಿದೆ ಇವತ್ತು ತೊಂಬತ್ತು ನಾಲ್ಕು ವರ್ಷಗಳ ನಂತರ ಜಾತಿ ಮತ್ತು ಜನಗಣತಿಯ ಒಂದು ಸಮೀಕ್ಷೆ ನಡೆಸಲಿಕ್ಕೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಏನೊಂದು ಅನುಮೋದನೆ ಕೊಟ್ಟಿದ್ದಕ್ಕೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ ನೋಡಿ ಕಾಂಗ್ರೆಸ್ ಸರ್ಕಾರ ಈ ಒಂದು ಹತ್ತು ವರ್ಷಕ್ಕೆ ಒಮ್ಮೆ ಈ ಈ ಒಂದು ಸಮೀಕ್ಷೆ ನಡೀಬೇಕಾಗಿರೋದು ಕಾಂಗ್ರೆಸ್ ಅವರು ಈ ಒಂದು ಎಪ್ಪತ್ತ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗಿದೆ ನಮ್ಮ ಸ್ವಾತಂತ್ರ್ಯವನ್ನು ಅರವತ್ತು ವರ್ಷಗಳ ಕಾಲ ಅವರೇ ಅಧಿಕಾರದಲ್ಲಿದ್ದು ಕೂಡ ಹತ್ತು ವರ್ಷಕ್ಕೊಂದ್ಸತಿ ಈ ಒಂದು ಸಮೀಕ್ಷೆಯನ್ನು ಮಾಡಿದ ನರೇಂದ್ರ ಮೋದಿ ಅವರ ಒಂದು ಸರ್ಕಾರ ಇವತ್ತು ಮಾಡಿ ಅವರಿಗೆ ನಾವು ಧನ್ಯವಾದಗಳು ಹೇಳ್ತಾ ಇದ್ದೀವಿ ಇದರ ಜೊತೆಗೆ ರಾಜ್ಯದಲ್ಲಿ ಯಾವಾಗ ಯಾವಾಗ ಸಿದ್ದರಾಮಯ್ಯನವರ ಒಂದು ಕುರ್ಚಿ ಅಲ್ಲಾಡಿಸ್ತೋ ಆವಾಗ ಜಾತಿಯ ಸಮೀಕ್ಷೆ ಬಗ್ಗೆ ಕಳೆದ ಎರಡು ವರ್ಷಗಳಿಂದ ಹೇಳಿ ಒಂದು ಸುಮಾರು ಎರಡು ಮೂರು ಸತಿ ಅದನ್ನು ಮ ಮಂಡನೆ ಮಾಡ್ತಿರೋ ಕೇಳಿ ಕ್ಯಾಬಿನೆಟ್ ಕೂಡ ತೊಗೊಂಡೋಗಿ ಅದನ್ನು ಮಂಡನೆ ಮಾಡದಿರೋ ಜನಗಳಿಗೆ ಇವತ್ತು ಅವರ ಒಂದು ದೆಹಲಿಗೆ ಹೋಗಿ ಅವರ ಒಂದು ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿ ಅವರು ಇದನ್ನು ಬೇಡ ಅಂತ ಹೇಳಿದ್ದಾರೆ ಹೇಳಿ ನೂರ ಅರವತ್ತು ಕೋಟಿಯ ಒಂದು ವರದಿ ಏನು ಖರ್ಚಾಗಿ ಮಾಡಿದಂಥ ವರದಿಯನ್ನು ತೆಗೆದುಹಾಕಿಬಿಟ್ಟು ಇವಾಗ ಹೊಸ ಸಮೀಕ್ಷೆಯನ್ನು ಮಾಡ್ತೀನಿ ಅಂತ ಇವತ್ತು ರಾಜ್ಯ ಸರ್ಕಾರ ಹೇಳ್ತಾ ಇದೆ ಮುನ್ನೂರು ಕೋಟಿಯನ್ನು ಖರ್ಚು ಮಾಡಿ ಈಗಾಗಲೇ ಜನಕ್ಕೆ ಒಂದು ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ ಯಾಕೆ ಅಂತ ಹೇಳಿದ್ರೆ ಇವರು ಯಾವತ್ತೂ ಕೂಡ ಹಿಂದೂ ವರ್ಗದವರಾಗಲಿ ಯಾವತ್ತೇ ಆಗಲಿ ಇದ್ರ ಪದ ಇಲ್ಲ ಯಾಕೆ ಅಂತೇಳಿದ್ರೆ ಕಳೆದ ನೆಹರು ಕಾಲದಿಂದ ಇವತ್ತಿನವರೆಗೂ ಕೂಡ ಸಮೀಕ್ಷೆಗಳನ್ನು ಮಾಡಿಸಿಲ್ಲ ಯಾವ್ಯಾವ ಸಮೀಕ್ಷೆ ಕೊಟ್ಟಿದ್ರು ಎಲ್ಲವಲ್ಲೂ ಕೂಡ ಕಸದ ಮುಟ್ಟಿಗೆ ಹಾಕಿದ್ದಾರೆ ಇವತ್ತು ಸಿದ್ಧರಾಮಯ್ಯನವರು ಕೂಡ ಅವರ ಕುರ್ಚಿಗೋಸ್ಕರ ಈ ಒಂದು ಮತ್ತೆ ಒಂದು ಜಾತಿ ಗಣತಿ ಮಾಡ್ತಾ ಇದ್ದಾರೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಇದಕ್ಕೆ ಜನಗಳು ಕೂಡ ಎಲ್ಲಿ ಹೋದರೂ ಕೂಡ ಅಭಿಪ್ರಾಯ ಏನಿದೆ ಅಂತೇಳಿದರೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆಗುತ್ತೆ ಇದಕ್ಕೆ ನೀವು ಸಹಕಾರ ಮಾಡ್ಕೊಂಡು ಹೋಗಿ ನೀವು ಮಾಡೋದು ನಿಮಿಸಿ ಅನ್ನೋದು ಜನಗಳ ಒಂದು ಅಭಿಪ್ರಾಯ ಇದೆ ಅದೇ ಉತ್ತರದ ಅಭಿಪ್ರಾಯ ಇಲ್ಲಿ ಕೂಡ ಇರ್ತದೆ ಅಂತ ನಾನು ನೀವು ಕೇಂದ್ರಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ದಾಗ ಒಂದೇ ಕಾಂತರ ಅಂದಿರೋದು ಆಯಿತಾ ಅದನ್ನು ನೀವು ಐದು ವರ್ಷ ನೀವು ಮುಖ್ಯಮಂತ್ರಿ ಆಗಿದ್ದಾಗ ಅದನ್ನು ನೀವು ಮಂಡನೆ ಮಾಡಲಿಲ್ಲ ಅದಾದ ಮೇಲೆ ಎರಡನೇ ಸತಿ ನೀವು ಎರಡನೇ ಸತಿ ನೀವು ಮುಖ್ಯಮಂತ್ರಿ ಆದರೆ ಎರಡನೇ ಸತಿ ಎಲ್ಲೋ ನೀವು ಆಗ ಒಂದು ಮೂರು ನಾಲ್ಕು ತಿಂಗಳಿಗೆ ನಿಮ್ಮ ಕುರ್ಚಿ ಅಲಗಾಡ್ಲಿಕ್ಕೆ ಶುರುವಾಯಿತು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅವ್ರದೇ ಪಕ್ಷದ ಒಂದು ಕೆಲವು ಶಾಸಕರು ಹೇಳದ ಮೇಲೆ ಮತ್ತೆ ಈ ಒಂದು ವರದಿಯನ್ನು ಜಯಪ್ರಕಾಶ್ ಹೆಗ್ಡೆ ಅವರ ಒಂದು ವರದಿಯನ್ನು ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಕೊನೆಗೆ ಅದನ್ನೂ ಮಾಡಿಲ್ಲ ಜನಗಳು ಇವ್ರಿಗೆ ವಿಶ್ವಾಸವನ್ನು ಕಳ್ಕೊಂಡಿದ್ದಾರೆ ಇವ್ರು ಯಾವ ಸಮೀಕ್ಷೆಯನ್ನು ಮಾಡಲ್ಲ ಹಿಂದೆ ಕೂಡ ಯಾವುದೂ ಕೂಡ ನೆಹರು ಕಾಲದಿಂದ ಇವತ್ತಿನವರೆಗೂ ಯಾವುದೂ ಮಾಡಿಲ್ಲ ಮುಂದಕ್ಕೂ ಸಿದ್ದರಾಮಯ್ಯ ಮಾಡಲ್ಲ ಅನ್ನೋ ವಿಶ್ವಾಸ ಜನ ನಿಮ್ಮ ಬೇಡ ಅವರು ಮಾಡಿ ಅಂತ ಹೆಸರು ಅಭಿಪ್ರಾಯಗಳಿರ್ಬೋದು ಅಭಿಪ್ರಾಯಗಳು ಇರೋ ಅಲ್ಟಿಮೇಟ್ಲಿ ಪಕ್ಷದ ತೀರ್ಮಾನ ತಗೊಳ್ಳುವಂಥವ್ರು ಏನು ಹೇಳ್ತವ್ ಅದ್ರ ಮೇಲ್ಬಹುದು ಬದಲಾವಣೆ ಅಂತ ಅದ್ರ ಬಗ್ಗೆ ನಾನು ಚೆನ್ನಾಗಿ